ಒಂದೂವರೆ ಸಾವಿರ ನಾಲ್ಕೂವರೆ ಸಾವಿರದಲ್ಲಿ ಗೆದ್ದರ ಲಾಟ್ರಿ ಎಮ್ ಎಲ್ ಎ ಅಂತ ಅಂತಿರಲ್ಲ, ಹಾಗಾದ್ರೆ ನೀವು ಯಾರು? ಕೂಡಲೇ ಇವ್ರಿಗೆ ನಿದ್ದೆಯಿಂದ ಎದ್ರು. ಅಪ್ಪ ಒಂದು ಚುನಾವಣೆಯನ್ನ ಗೆಲ್ಲದ ಒಬ್ಬ ನಾಯಕನನ್ನ ಮುಂದಾಳತ್ವ ವಹಿಸ್ಕೊ ಅಂತೇಳಿ ಅವನು ಜನತಾದಳ ಇದುವರೆಗೆ ಐವತ್ತರ ಗಡಿಯನ್ನ ಜನತಾದಳಕ್ಕೆ ಬೂಸ್ಟರ್ ಕೊಟ್ಟಿದ್ದು ಅಂದು ಸಿದ್ದರಾಮಯ್ಯ ಮುಖ್ಯವಾಗಿ ಅವ್ರ ಜೊತೆ ಹೈಂದ ವೋಟರ್ಸ್ ಇದ್ರು. ವೋಟರ್ಸ್ ಎಲ್ಲಿದ್ದಾರೆ? ಇವರು ಐವತ್ತೆಂಟು ಬೇಡ, ಹತ್ ಗೆದ್ದಿರ್ತಕ್ಕಂಥ ಹದಿನೆಂಟು ಸ್ಥಾನವನ್ನಾದ್ರೂ ಉಳಿಸ್ಕೊಳ್ತೀವಿ ಅಂತಂದ್ರೆ ಇವ್ರ ಜೊತೆ ವೋಟರ್ಸ್ ಎಲ್ಲಿದ್ದಾರೆ? ಯಾರು ಇವ್ರಿಗೆ ವೋಟನ್ನ ಕೊಡ್ತಾರೆ? BJP ವೋಟರ್ ಕೂಡ ಜೆ ಡಿ ಎಸ್ಗೆ ಮತವನ್ನ ಕೊಡ್ಲಿಲ್ಲ. ಚೆಲುವರಾಯಸ್ವಾಮಿ ಒಬ್ಬ ಲಾಟ್ರಿ ಎಂ ಎಲ್ ಎ ಅಂತ ಹೇಳ್ತಾರೆ. ಚೆಲುವರಾಯಸ್ವಾಮಿ ಅಪ್ಪ ಪ್ರಧಾನಮಂತ್ರಿ ಆಗಿರ್ಲಿಲ್ಲ, ಚೆಲುವರಾಯಸ್ವಾಮಿ ಅಪ್ಪ ಮುಖ್ಯಮಂತ್ರಿ ಆಗಿರ್ಲಿಲ್ಲ, ಅಥವಾ ಯಾವುದೇ ರಾಜ ಕುಟುಂಬ ರಾಜಕಾರಣದ ಹಿನ್ನೆಲೆಯಿಂದ ಬಂದಿರಲಿಲ್ಲ. ವೀಕ್ಷಕರೇ, News Four kannada ಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಎರಡ್ ಸಾವಿರದ ನಾಲ್ಕನ್ನು ಹೊರತುಪಡಿಸಿದ್ರೆ ಜಾತ್ಯತೀತ ಜನತಾದಳ ಇದುವರೆಗೆ ಐವತ್ತರ ಗಡಿಯನ್ನ ದಾಟಲಿಲ್ಲ. ಎರಡ್ ಸಾವಿರದ ನಾಲ್ಕರಲ್ಲಿ ಅಂದ್ರೆ ತೊಂಬತ್ತೊಂಬತ್ತರಲ್ಲಿ ತುಂಬಾ ಹೀನಾಯವಾಗಿ ಸೋತಿದ್ದಂಥ ಜನತಾದಳಕ್ಕೆ ಬೂಸ್ಟರ್ ಕೊಟ್ಟಿದ್ದು ಅಂದು ಸಿದ್ದರಾಮಯ್ಯ ಟೀಮ್. ಏನ್ ಸಿದ್ದರಾಮಯ್ಯ ಇದ್ರು, ಸಿದ್ದರಾಮಯ್ಯ ಮತ್ತೆ ಆತನ ಸಿದ್ದರಾಮಯ್ಯ ಅವರ ಟೀಮ್ ಇತ್ತು. ಆ ಟೀಮು ಜೆ ಡಿ ಎಸ್ಗೆ ಬೂಸ್ಟರ್ ಕೊಟ್ಟು ಸ್ವತಃ ರೇವಣ್ಣ ಕುಮಾರಸ್ವಾಮಿ ಅವರೇ ಈ ಪಾರ್ಟಿಯಿಂದ ಏನು ಪ್ರಯೋಜನ ಇಲ್ಲ ಅಂತ ದೂರ ಇದ್ರು. ಆಗ ಯಾವಾಗ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ಸೋಲನ್ನ ಕಂಡು Congress ಗೌರ್ಮೆಂಟ್ ಅಧಿಕಾರಕ್ಕೆ ಬರುತ್ತೆ, ಇಂಡಿಪೆಂಡೆಂಟ್ ಆಗಿ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆಗ್ತಾರೋ, ಸೊ ಆಗ ಇಡೀ ದೇವೇಗೌಡರ ಕುಟುಂಬನೇ ಜೆ ಡಿ ಎಸ್ ಪಕ್ಷದಿಂದ ದೂರ ಆಗುತ್ತೆ. ಕಾರಣ ಏನಂತಂದ್ರೆ ಯಾವುದೇ ಕಾರಣಕ್ಕೂ ಇನ್ನ ಜೆ ಡಿ ಎಸ್ನ ಮೇಲೆತ್ತಕ್ಕಾಗಲ್ಲ ಯಾರ ಕೈಲಿ ಕೂಡ. ಆ ಸ್ಥಿತಿಗೆ ಜೆ ಡಿ ಎಸ್ ತಲುಪಿದೆ ಅಂತ ಸ್ವತಃ ರೇವಣ್ಣ ಕುಮಾರಸ್ವಾಮಿ ಅವರು ಕೂಡ ಈ ಪಾರ್ಟಿಯಿಂದ ದೂರ ಉಳಿತಾರೆ. ಅವರಾಯ್ತು, ಅವ್ರ ಬಿಸ್ನೆಸ್ ಆಯ್ತು, ಅವ್ರ ಆಟಿಟ್ಯೂಡ್ ಆಯ್ತು ಅನ್ನೋ ರೀತಿಯಲ್ಲಿ ಇರ್ತಾರೆ. ಆದ್ರೆ ಯಾವಾಗ ಸಿದ್ದರಾಮಯ್ಯ ಮತ್ತೆ ಸ್ನೇಹಿತರಿರ್ತಾರಲ್ಲ, ಸಿದ್ದರಾಮಯ್ಯ ಟೀಮ್ ಇರ್ತಲ್ಲ, ಆ ಟೀಮು ದೇವೇಗೌಡರಿಗೆ ಎಗಲಿಗೆ ಎಗಲನ್ನ ಕೊಟ್ಟು ಇಡೀ ರಾಜ್ಯ ಪ್ರವಾಸವನ್ನ ಮಾಡಿ ಐವತ್ತೆಂಟು ಸ್ಥಾನಗಳನ್ನ ಗೆಲ್ಲಿಸ್ತಾರೆ. ಇವತ್ತು ಅದೇ ಮಾದರಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಜನ ಜನರೊಂದಿಗೆ ಜನತಾದಳ ಅನ್ನೋ ಒಂದು ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಸೊ ಈಗ ನಿಖಿಲ್ ಕುಮಾರಸ್ವಾಮಿ ಅಲ್ಲಿ ಬರ್ತಾ ಇರ್ತಕ್ಕಂಥ ಪ್ರತಿಕ್ರಿಯೆಯನ್ನು ನೋಡಿ ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ, ನಾವು ಐವತ್ತರಿಂದ ಅರವತ್ತು ಸ್ಥಾನವನ್ನ ಗೆಲ್ಲೋದು ಪಕ್ಕಾ, ಮುಂದಿನ ಬಾರಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗೋಯ್ತು, ಆಗೋದ್ರು ನಾನು ಶಾಸಕರಾಗೋದು ಗ್ಯಾರಂಟಿ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಳ್ತಾ ಇದ್ದಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಸಿದ್ದರಾಮಯ್ಯ ಟೀಮ್ ಇತ್ತು. ಜೊತೆಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಇವರು ಅಂತ ಒಂದು ಅಭೂತಪೂರ್ವ ಏನು ಐವತ್ತೆಂಟು ಸ್ಥಾನಗಳನ್ನು ಗೆದ್ದಿದ್ರು. ಆ ಗೆಲುವನ್ನ ಕಾಣಲಿಕ್ಕೆ ಕಾರಣ ಇವರೆಲ್ಲಕ್ಕಿಂತ ಸಿದ್ದರಾಮಯ್ಯ ಇರಲಿ, ಸತೀಶ್ ಜಾರಕಿಹೊಳಿ ಇರಲಿ, ಮಹಾದೇವಪ್ಪ ಇರಲಿ, ಎಕ್ಸೆಟ್ರಾ ಎಕ್ಸೆಟ್ರಾ ಯಾರು ಬೇಕಾದ್ರೂ ಇರಲಿ ಇಲ್ಲಿ. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಅವ್ರ ಜೊತೆ ಹೈಂದ ವೋಟರ್ಸ್ ಇದ್ರು.
ಅಹಿಂದ ವೋಟರ್ಸ್ ಇದ್ರು. ಆದ್ರೆ ಈಗ ಈಗ ಎಲ್ಲಿದ್ದಾರೆ ಅಹಿಂದ ವೋಟರ್ಸ್? ಎಲ್ಲಿದ್ದಾರೆ ಇವರು? ಐವತ್ತೆಂಟು ಬೇಡ, ಹತ್ ಗೆದ್ದಿರ್ತಕ್ಕಂಥ ಹದಿನೆಂಟು ಸ್ಥಾನವನ್ನಾದ್ರೂ ಉಳಿಸ್ಕೊಳ್ತೀವಿ ಅಂತಂದ್ರೆ ಇವ್ರ ಜೊತೆ ವೋಟರ್ಸ್ ಎಲ್ಲಿದ್ದಾರೆ? ಯಾರು ಇವ್ರಿಗೆ ವೋಟನ್ನ ಕೊಡ್ತಾರೆ? ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ವೋಟ್ ಹಾಕ್ತಾರಾ? ಹಾಗೊಂದ್ ವೇಳೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇವ್ರಿಗೆ ವೋಟ್ ಹಾಕೋದಾಗಿದ್ರೆ ಹಾಸನದಲ್ಲಿ ಎಂ ಪಿಯನ್ನ ಯಾಕೆ ಸೋತ್ರಿ ಇವರು? ಹಾಸನದಲ್ಲಿ ಎಂ ಪಿಯನ್ನ ಸೋಲ್ಲಿಕ್ಕೆ, ಎಂ ಪಿ ಚುನಾವಣೆ ಆಯ್ತಲ್ಲ, ಆಗ ತನ್ನ ಅಣ್ಣನ ಮಗ ಸೋಲ್ಲಿಕ್ಕೆ ಇವ್ರು ಏನ್ ಹೇಳ್ತಾರಲ್ಲ, ಸಿ ಡಿ ಅಥವಾ ಪೆನ್ ಡ್ರೈವ್ ಪೆನ್ ಡ್ರೈವ್ ಸೋದ ಇಂದ ಸೋತ್ರು ಅಂತ, ಖಂಡಿತ ಅಲ್ಲ. ಒಂದ್ ವೇಳೆ ಏನಾದ್ರು ಇದು ಈ ಎಲ್ಲ ವಿಚಾರಗಳು ಚುನಾವಣೆ ನಡೆಯೋ ಒಂದು ತಿಂಗಳು ಒಂದು ತಿಂಗಳು ಮೊದಲೇ ಆಗಿದ್ರೆ ಹೀನಾಯ ಅಲ್ಲ, ಪ್ರಜ್ವಲ್ ರೇವಣ್ಣ ಒಂದು ಸಾವಿರ ಓಟು ತಗೊಳ್ಳಿಕ್ಕೆ ಆಗ್ತಿರ್ಲಿಲ್ಲ, ಅವ್ರ ಕಾರ್ಯಕರ್ತರು ಅವ್ರಿಗೆ ಓಟ್ ಹಾಕ್ತಿರ್ಲಿಲ್ಲ. ಕಳೆದ ಬಾರಿ ಎಂ ಪಿ ಚುನಾವಣೆಯನ್ನ ಹಾಸನದಲ್ಲಿ ಸೋಲ್ಲಿಕ್ಕೆ ಪ್ರಮುಖ ಕಾರಣ ಆಗಿದ್ದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ಒಂದೇ ಒಂದು BJP ವೋಟರ್ ಸೇರಿದ್ದಾರೆ, ಒಬ್ಬನೇ ಒಬ್ಬ BJP ವೋಟರ್ ಕೂಡ ಜೆ ಡಿ ಎಸ್ಗೆ ಮತವನ್ನ ಕೊಡ್ಲಿಲ್ಲ. ಜೊತೆಗೆ ಹಾಸನದಲ್ಲಿದ್ದಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೇ ಕಾಂಗ್ರೆಸ್ ಜೊತೆಗೆ ಸೇರಿ ಕೆಲಸವನ್ನ ಮಾಡಿದ್ರು. ಅದರ ಪರಿಣಾಮ ಶ್ರೇಯಸ್ ಪಟೇಲ್ ಅಲ್ಲಿ ಗೆಲುವನ್ನ ಸಾಧಿಸಿದ್ರು. ಹಂಗ್ ಇಷ್ಟ ಕಳೆದ ಚುನಾವಣೆಯಲ್ಲಿ ಈಗಾದ್ಮೇಲೆ ಇನ್ನು ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಏನೀಗ ಮುಂದಿನ ಎಂ ಎ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಬರುತ್ತೆ, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಜೆ ಡಿ ಎಸ್ ಯಾರು ಓಟ್ ಹಾಕ್ತಾರೆ? ನಿಮ್ ವೋಟರ್ಸ್ ಯಾರು ಹೇಳಿ? ಈಗ ಸರಿಯಪ್ಪ, ಒಕ್ಕಲಿಗರು ಬಹುಸಂಖ್ಯಾತರು, ನಮಗೆ ಒಕ್ಕಲಿಗರು ಮತ್ತೆ ಎಲ್ಲ ನಮಗೆ ಬರುತ್ತೆ ಅಂದ್ರೆ ಖಂಡಿತ ನಿಮ್ಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಓಟ್ ಆಗುತ್ತಾ? ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಒಕ್ಕಲಿಗರು ನಿಮಗೆ ಓಟ್ ಹಾಕ್ತಾರಾ? ಜೆ ಡಿ ಎಸ್ ಓಟ್ ಹಾಕ್ತಾರಾ? ಖಂಡಿತ ಇಲ್ಲ. ಅಲ್ಲಿ ಇಬ್ರು ಒಕ್ಕಲಿಗ ಕ್ಯಾಂಡಿಡೇಟ್ ಇದ್ದಾಗ ಬೈಫರ್ಕೇಟ್ ಆಗುತ್ತೆ, ಒಂದು ಟೆನ್ ಪರ್ಸೆಂಟ್ ನೀವೇ ಜಾಸ್ತಿ ತಗೋಬೋದು, ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಜಾಸ್ತಿ ತಗೋಬೋದು. ಆದ್ರೆ ಅಲ್ಲಿರ್ತಕ್ಕಂಥ ಏನು ಅಹಿಂದ ವೋಟರ್ಸ್ ಇದ್ದಾರಲ್ಲ, ತರ್ಟಿ ಟು ತರ್ಟಿ ಪರ್ಸೆಂಟ್ ಅಹಿಂದ ವೋಟರ್ಸ್ ಇದ್ದಾರಲ್ಲ, ಅವ್ರು ಎಲ್ಲಿಗೆ ಓಟ್ ಹಾಕ್ತಾರೆ? ಅಹಿಂದ ವೋಟರ್ಸ್ ಯಾರನ್ನ ಬೆಂಬಲಿಸ್ತಾರೋ ಅವ್ರು ಗೆಲ್ತಾರೆ. ನೀವು ಸಾಮಾನ್ಯವಾಗಿ ಯಾವುದೇ ಚುನಾವಣೆ ತಗೊಂಡ್ರು ಕೂಡ ನಾವು ನೀವು ಯಾವುದೇ ಚುನಾವಣೆ ತಗೊಳ್ಳಿ, ಒಂದು ಸಮುದಾಯದ ಒಂದು ಜನಾಂಗದ ಮತವನ್ನು ಇಟ್ಕೊಂಡು ಯಾರೂ ಚುನಾವಣೆಯನ್ನು ಗೆಲ್ಲಿಕ್ಕಾಗಲ್ಲ. ಅದು ಲಿಂಗಾಯತರೇ ಇರ್ಬೋದು, ಒಕ್ಕಲಿಗರೇ ಇರ್ಬೋದು, ಅಹಿಂದನೇ ಇರ್ಬೋದು, ಇವು ಒಂದು ಸಮುದಾಯದ ಮತದಿಂದ ಯಾರೂ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ವ್ಯಕ್ತಿ ಗೆಲ್ಲಬೇಕು ಅಂತಂದ್ರೆ ಎಲ್ಲ ಸಮುದಾಯದ ಜನ ಅವ್ರನ್ನ ಬೆಂಬಲಿಸಬೇಕು. ಒಕ್ಕಲಿಗರಲ್ಲೂ ಮಿನಿಮಮ್ ಒಂದು ಫಾರ್ಟಿ ಪರ್ಸೆಂಟ್ ವೋಟ್ ಬಂದ್ರೆ ಅಹಿಂದದಲ್ಲಿ ಇನ್ನೂ ಹೆಚ್ಚು ಓಟ್ಗಳನ್ನು ತರ್ಕ ತಗೋಬೇಕು. ಆಗ ಮಾತ್ರ ಒಬ್ಬ ವ್ಯಕ್ತಿ ಆ ಆ ಒಂದು ಕ್ಷೇತ್ರವನ್ನು ಗೆಲ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಬಹುಸಂಖ್ಯಾತರಿದ್ದೀವಿ, ನಾವು ಕ್ಯಾಂಡಿಡೇಟು, ನಾವೆಲ್ಲ ಬಹುಸಂಖ್ಯಾತರು ಹಾಕ್ಬಿಡ್ತೀವಿ ಅಂತಂದ್ರೆ ಖಂಡಿತ ಚುನಾವಣೆ ಗೆಲ್ಲಿಕ್ಕಾಗಲ್ಲ. ಹಾಗಿದ್ರೆ ಹಾಸನದಲ್ಲಿ ಯಾರು ಸ್ವರೂಪ್ ಪ್ರಕಾಶ್ ಇದ್ದಾರಲ್ಲ, ಮುಂದಿನ ಚುನಾವಣೆಯನ್ನು ಅವ್ರು ಜೆ ಡಿ ಎಸ್ ಇಂದ ನಿಂತು ಗೆಲ್ಲಿ. ತ್ರಿಕೋನ ಸ್ಪರ್ಧೆ ಆದ್ರೆ ಮುಂದಿನ ತ್ರಿಕೋನ ಸ್ಪರ್ಧೆ ಬೇಡ, ಇವರೇ ನಿಂತ್ಕೊಂಡು ಅವರಿಗೆ ಟಿಕೆಟ್ ಕೊಟ್ಟು, ಒಂದ್ ವೇಳೆ ಅವರಿಗೆ ಟಿಕೆಟ್ ಕೊಟ್ಟು ಸ್ವರೂಪ್ ಪ್ರಕಾಶ್ ನಿಲ್ಲಿಸಿದ್ರೆ ಯಾವ ಒಬ್ಬನೇ ಒಬ್ಬ ಭಾರತೀಯ ಜನತಾ ಪಕ್ಷದ ನಾಯಕರು ಅವರಿಗೆ ಓಟ್ ಹಾಕಲ್ಲ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಕೂಡ ಇವರಿಗೆ ಮತವನ್ನು ನೀಡಲ್ಲ. ಅಂದಮೇಲೆ ಇವ್ರು ಯಾರು ಓಟು ನಂಬಿದ್ದಾರೆ? ಒಂದ್ ಕಡೆ ಅಹಿಂದ ಇವ್ರ ಕೈ ಬಿಟ್ಟಾಯ್ತು, ಜೆ ಡಿ ಎಸ್ನ ಅಹಿಂದವ್ರು ಕೈ ಬಿಟ್ರು. ಯಾರಿದ್ದಾರೆ ಈಗ ವೋಟರ್ಸ್? ಈಗ ನಾನು ಹೇಳಿದ್ರೆ ಯಾರಿದ್ದಾರೆ ಜೆ ಡಿ ಎಸ್ ಜೊತೆ?
ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಒಕ್ಕಲಿಗರು ನಿಮ್ಮ ಜೊತೆ ಇರ್ಬೋದು, ಸಿಕ್ಸ್ಟಿ ಪರ್ಸೆಂಟೇ ಒಕ್ಕಲಿಗರು ನಿಮ್ಮ ಜೊತೆ ಇರ್ಬೋದು. ಕೇವಲ ಒಕ್ಕಲಿಗರ ಮತದಿಂದ ನೀವು ಚುನಾವಣೆಯನ್ನ ಗೆಲ್ಲಕ್ಕೆ ಸಾಧ್ಯನಾ? ಒಂದು ಚುನಾವಣೆಯನ್ನ ಗೆಲ್ಲಬೇಕು ಅಂದಾಗ ಅಹಿಂದ ವೋಟರ್ಸ್ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ನೀವು ಯಾವುದೇ ಕ್ಷೇತ್ರಕ್ಕೆ ಹೋಗಿ ನೋಡಿ, ಹಾಸನದಲ್ಲಿ ಕಡಿಮೆ ಅಂದ್ರೂ ಐವತ್ತರಿಂದ ಅರವತ್ತು ಸಾವಿರ ಅಹಿಂದ ವೋಟರ್ಸ್ ಇದ್ದಾರೆ, ಮೂವತ್ತೈದು ಸಾವಿರ ಮೊಸ ಅಲ್ಪಸಂಖ್ಯಾತರ ಮತಗಳಿದ್ದಾವೆ, thirty five to forty thousand, ಮೂವತ್ತರಿಂದ ನಲವತ್ತು ಸಾವಿರ ಅಹಿಂದ ಮತಗಳಿದ್ದಾವೆ. ನೀವು ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಕೂಡ ಅಹಿಂದ ವೋಟರ್ಸೇ ನಲವತ್ತರಿಂದ ಐವತ್ತು ಸಾವಿರ ಇದ್ದೇ ಇರುತ್ತೆ. ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು ಅಂತ ಆ ಸಣ್ಣ ಪುಟ್ಟ ಜಾತಿಗಳೆಲ್ಲ ಸೇರಿದ್ರೆ ನಲವತ್ತರಿಂದ ಐವತ್ತು ಸಾವಿರ ವೋಟರ್ಸ್ ಇರ್ತಾರೆ. ಆ ವೋಟರ್ಸು ಯಾರನ್ನು ಬೆಂಬಲಿಸ್ತಾರೋ ಆಗ ಅವರು ಚುನಾವಣೆಯನ್ನು ಗೆಲ್ತಾರೆ. ಇಲ್ಲಿ ಅಹಿಂದ ವೋಟರ್ಸು ಈಗಾಗಲೇ ಜೆ ಡಿ ಎಸ್ನ ಕೈ ಬಿಟ್ಟಿದ್ದಾರೆ. ಅದರ ಪರಿಣಾಮ ಕಳೆದ ಬಾರಿ ಹದಿನೆಂಟು ಸೀಟ್ಗಳನ್ನು ಗೆದ್ದಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ವೇಳೆಗೆ ಇವರಿಗೆ ಯಾರು ಉಳಿತಾರೆ? ಇವ್ರ ಜೊತೆ ಜೆ ಡಿ ಎಸ್ ಉಳಿಯೋರು ಯಾರು? ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ನಾವು ಗೆದ್ದೇ ಆಯ್ತು ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಹೋಗ್ತಾರೆ ಅಲ್ಲಿ ಚಲುವರಾಯ ಸ್ವಾಮಿ ಬಗ್ಗೆ ತುಂಬಾ ಕೀಳಾಗಿ ಮಾತನಾಡ್ತಾರೆ. ಚಲುವರಾಯ ಸ್ವಾಮಿ ಒಬ್ಬ ಲಾಟ್ರಿ ಎಮ್ ಎಲ್ ಎ ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಸ್ವತಃ ಇವರ ದೊಡ್ಡಪ್ಪನೇ ಎರಡೂವರೆ ಸಾವಿರ ಓಟಲ್ಲಿ ಗೆದ್ದಿದ್ದಾರೆ. ಚಲುವರಾಯ ಸ್ವಾಮಿ ನಾಲ್ಕೂವರೆ ಸಾವಿರ ಚಿಲ್ಲರೆ ಏನಾದರೂ ತಗೊಂಡ್ರೆ ಇವರ ದೊಡ್ಡಪ್ಪ ಕೇವಲ ರೇವಣ್ಣ ಕೇವಲ ಎರಡೂವರೆ ಸಾವಿರ ಮತಗಳ ಅಂತದನ್ನು ಗೆದ್ದಿದ್ದಾರೆ. Chaluvaraya Swamy lottery M L A ಆದ್ರೆ ರೇವಣ್ಣ ಯಾವ ಎಮ್ ಎಲ್ ಎ? ಚಲುವರಾಯ ಸ್ವಾಮಿ ಅಪ್ಪ ಪ್ರಧಾನಮಂತ್ರಿ ಆಗಿರಲಿಲ್ಲ, ಚಲುವರಾಯ ಸ್ವಾಮಿ ಅಪ್ಪ ಮುಖ್ಯಮಂತ್ರಿ ಆಗಿರಲಿಲ್ಲ, ಅಥವಾ ಯಾವುದೇ ರಾಜಕ ಕುಟುಂಬ ರಾಜಕಾರಣದ ಹಿನ್ನೆಲೆಯಿಂದ ಬಂದಿರಲಿಲ್ಲ. ಚಲುವರಾಯ ಸ್ವಾಮಿ ಜಿಲ್ಲಾ ಪಂಚಾಯತಿಯಿಂದ ಹಿಡಿದು ಏನಿವತ್ತು ಮಂತ್ರಿ ಆಗಿದ್ದಾರೆ ಅಲ್ಲಿವರೆಗೂ ಕೂಡ ಸ್ವತಃ ಸ್ಟ್ರಗಲ್ ಮಾಡಿರ್ತಕ್ಕಂಥದ್ದು, ಸ್ವಂತ ವರ್ಚಸ್ಸಿಂದ ಅವರು ಚುನಾವಣೆಯನ್ನ ಗೆಲ್ತಾ ಬಂದಿರತಕ್ಕಂಥದ್ದು. ಒಂದ್ ವೇಳೆ ಯಾರಿಲ್ಲಪ್ಪ, ಇವ್ರು ಸ್ವಂತ ವರ್ಚಸ್ಸಿಂದ ಗೆದ್ದಿಲ್ಲ, ಜೆ ಡಿ ಎಸ್ ಇಂದಲೇ ಅವರು ಲೀಡರ್ ಆಗಿದ್ದಾರೆ ಕುಮಾರ ನಿಖಿಲ್ ಕುಮಾರಸ್ವಾಮಿ ಹೇಳುವಂತೆ, ಒಂದು ವೇಳೆ ಅವರು ಜೆ ಡಿ ಎಸ್ ವರ್ಚಸ್ಸಿಂದಲೇ ಅವರು ರಾಜಕಾರಣಿಯಾಗಿದ್ದಾಗಿದ್ರೆ, ಜೆ ಡಿ ಎಸ್ ಚಿಹ್ನೆ ಅಡಿ ಮಾತ್ರ ಅವ್ರು ಗೆದ್ದಿದ್ದೇ ಆಗಿದ್ರೆ, ಅವ್ರಿಗೆ ಸ್ವಂತ ವರ್ಚಸ್ಸಿರ್ಲಿಲ್ಲ ಅಂದ್ರೆ ಕಾಂಗ್ರೆಸ್ಸಿಗೆ ಬಂದ್ಮೇಲೆ ಅವ್ರು ಗೆಲ್ಲಕ್ಕೆ ಸಾಧ್ಯ ಇರಲಿಲ್ಲ. ಪ್ರತಿ ಚುನಾವಣೆಯನ್ನು ಸೋಲ್ಬೇಕಿತ್ತು. ಅದು ಒಂದ್ ಸಾವಿರನೋ, ಒಂದೂವರೆ ಸಾವಿರನೋ, ಎರಡು ಸಾವಿರನೋ, ಎರಡೂವರೆ ಸಾವಿರ, ನಾಲ್ಕೂವರೆ ಸಾವಿರನೋ. ಇಲ್ಲಿ ಒಂದು ಓಟಿಂದ ಗೆದ್ರು ಕೂಡ ಗೆಲುವೇ ಅದು. ಈಗ ಧ್ರುವನಾರಾಯಣ ಒಮ್ಮೆ ಸಂತೆಮರಹಳ್ಳಿ ಕ್ಷೇತ್ರದಿಂದ ನಿಂತು ಒಂದೂವರೆ ಒಂದೇ ಒಂದು ಮತದಿಂದ ಗೆಲ್ತಾರೆ, ಒಂದೇ ಓಟ್ ಅವ್ರು ಗೆದ್ದಿದ್ದು ಧ್ರುವನಾರಾಯಣ. ಹಾಗಂತೇಳಿ ಅವರನ್ನ ವಿಧಾನಸೌಧದಿಂದ ಹೊರಗೆ ಕೂರಿಸಿದ್ರ, ನೀವು ಒಂದು ಹೋಟೆಲ್ ಗೆದ್ದು ಬಂದಿದ್ಯಪ್ಪ, ನೀವು ವಿಧಾನಸೌಧ ವಿಧಾನಸೌಧದೊಳಗಡೆ ಎಂಟ್ರಿ ಇಲ್ಲ, ವಿಧಾನಸೌಧದೊಳಗಡೆ ಎಂಟ್ರಿ ಆಗಬೇಕು ಅಂದ್ರೆ ನಲವತ್ತರಿಂದ ಐವತ್ತು ಸಾವಿರ ಲೀಡರ್ ಗೆಲ್ಬೇಕು ಅಂತ ರೂಲ್ಸ್ ಇದೆಯಾ? ಒಂದು ಓಟಲ್ಲಿ ಗೆದ್ರು ಅವನು ಎಮ್ ಎಲ್ ಎನೇ, ಒಂದು ಲಕ್ಷ ಲೀಡರ್ ಗೆದ್ರು ಕೂಡ ಆತ ಎಮ್ ಎಲ್ ಎನೇ, ಆತ ಬೇರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಜನ ಏನು ತೀರ್ಪನ್ನು ಕೊಡ್ತಾರೆ ಆ ತೀರ್ಪು ಒಂದು ಒಬ್ಬ ಜಾಸ್ತಿ ತೀರ ಮತವನ್ನ ಒಂದ್ ಕಡೆ ಕೊಟ್ರೆ ಅವನು ಶಾಸಕನಾಗಿ ಆಯ್ಕೆ ಆಗ್ತಾನೆ. ಆದ್ರೆ ಲಾಟ್ರಿ ಲಾಟ್ರಿ ಅಥವಾ ಇನ್ನೊಂದು ಅದು ಮತ್ತೊಂದು ಅಂತಿಲ್ಲ. ಯಾಕೆಂದ್ರೆ ಆ ಥರ ಒಂದು ಲಾಟ್ರಿ ಎಮ್ ಎಲ್ ಏನಾದ್ರೆ ರೇವಣ್ಣ ಕೂಡ ಲಾಟ್ರಿ ಎಮ್ ಎಲ್ ಎನೇ. ರೇವಣ್ಣ ಅಷ್ಟೇ ಅಲ್ಲ, ಬಾಲಕೃಷ್ಣ ಇನ್ನೇನು, ನಿಮ್ಮ ಸಿ ಎನ್ ಮಂಜುನಾಥ್ ಅವರ ಬ್ರದರ್ ಇದಾರಲ್ಲ ಸಿ ಎನ್ ಬಾಲಕೃಷ್ಣ, ಅವರೇನು ಅವ್ರ ಲಾಟ್ರಿ ಎಮ್ ಎಲ್ ಎ ಅಲ್ವಾ? ಹಾಗಾದ್ರೆ ಅವ್ರಿಗೆ ಗೆದ್ದರು ನಾಲ್ಕೂವರೆ ಸಾವಿರ, ಚಲುವರಾಯ ಸ್ವಾಮಿ ಗೆದ್ದಿರ್ತಕ್ಕಂಥದ್ದು ನಾಲ್ಕೂವರೆ ಸಾವಿರ. ಇಲ್ಲಿ ಲಾಟ್ರಿ ಎಮ್ ಎಲ್ ಎ ಇನ್ನೊಂದು ಎಮ್ ಎಲ್ ಎ ಅಂತ ಯಾರೂ ಕರೆಯಲ್ಲ. ಅವರು ಗೆದ್ರ ಸೋತ್ರ ಅಷ್ಟೇ. ಒಂದು ಹೋಟೆಲ್ ಸೋತ್ರು ಸೋಲೆ, ನೀನು ಸಾವಿರ ಹೋಟೆಲ್ ಸೋತ್ರು ಸೋಲೆ, ಲಕ್ಷ ಹೋಟೆಲ್ ಸೋತ್ರು ಸೋಲೆ. ಬಿಡಿ, ಇದೆಲ್ಲಕ್ಕಿಂತ ಹೆಚ್ಚಾಗಿ ಇನ್ನೊಂದು ವಿಚಾರ ಏನಂತ ಅಂದ್ರೆ, ಚಲುವರಾಯಸ್ವಾಮಿ ನಾಲ್ಕೂವರೆ ಸಾವಿರ ಮತ ತಗೊಂಡು ಗೆದ್ದು ಮಂತ್ರಿಯಾಗಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಏನಾಗಿದ್ದಾರೆ? ನಿಖಿಲ್ ಕುಮಾರಸ್ವಾಮಿ ಎಷ್ಟು ಓಟನ್ನು ತಗೊಂಡಿದ್ದಾರೆ? ಎಷ್ಟು ಸರಿ ಗೆಲುವನ್ನು ಸಾಧಿಸಿದ್ದಾರೆ? ಯಾಟ್ರಿಕ್ ಸೋಲು ಉಂಡಿದ್ದಾರೆ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಒಂದಲ್ಲ ಎರಡಲ್ಲ ಮೂರು ಮೂರು ಸರಿ ಸೋತಿದ್ದಾರೆ. ಯಾಟ್ರಿಕ್ ಯಾಟ್ರಿಕ್ ಸೋಲು, ಒಂದು ಚುನಾವಣೆಯನ್ನು ಗೆಲ್ಲಿಕ್ಕಾಗ್ಲಿಲ್ಲ. ನೀವು ನಿಂತ್ಕೊಂಡು ಇನ್ನೊಬ್ಬ ಗೆದ್ದಿರ್ತಕ್ಕಂಥ ಓಟನ್ನ ಲೆಕ್ಕ ಹಾಕಿದ್ರೆ ಅರ್ಥ ಇದೆಯಾ ಅದರಲ್ಲಿ? ಹಾ, ರವಿ ಗಾಣಿಗ ಒಂದೂವರೆ ಸಾವಿರದಲ್ಲಿ ಗೆದ್ದಿದ್ದಾರೆ. ಅವರು ಲಾಟ್ರಿ ಎಮ್ ಎಲ್ ಎ ಅಂದ್ರೆ ಮೂರು ಸರಿ ಸೋತಿರ್ತಕ್ಕಂಥ ನಿಮಗೆ ಯಾವ ನೈತಿಕತೆ ಇದೆ? ಯಾವ ನೈತಿಕತೆಯಿಂದ ನೀವು ಒಂದೂವರೆ ಸಾವಿರ ನಾಲ್ಕೂವರೆ ಸಾವಿರದಲ್ಲಿ ಗೆದ್ದಿರೋ ಲಾಟ್ರಿ ಎಮ್ ಎಲ್ ಎ ಅಂತ ಅಂತೀರಲ್ಲ, ಹಾಗಾದ್ರೆ ನೀವು ಯಾರು? ನೀವು ಯಾರು? ಈ ನಾಯಕ ಸೋತಿರ್ತಕ್ಕಂಥ ನೀವು ಯಾರು? ನಿಮ್ಮನ್ನು ಏನಂತ ಕರಿಬೇಕು? ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಏನ್ ಕರೀಲಿಕ್ಕೆ ಸಾಧ್ಯ? ಇನ್ನು ಕೇವಲ ಈಗೊಂದು ಏನು ಜನರೊಂದಿಗೆ ಜನತಾದಳ ಅಂತ ಬರ್ತಾ ಇದ್ದಾರೆ. ಜನರೊಂದಿಗೆ ಜನತಾದಳ ಅಂದ್ರೆ ಏನು ನಿಮ್ಮ ಕಾನ್ಸೆಪ್ಟ್ ಏನು? ಯಾವಾಗ ನೀವು ಜನರ ಜೊತೆ ಇದ್ರಿ? ಚುನಾವಣೆ ಹತ್ರಕ್ಕೆ ಬಂದಾಗ ನೋಡಿ, ಇಷ್ಟು ದಿವಸ ಜನರೊಂದಿಗೆ ಜನತಾದಳನೂ ಇರಲಿಲ್ಲ, ಜನರೊಂದಿಗೆ ಮತ್ತೊಂದು ಇರಲಿಲ್ಲ. ಯಾವಾಗ ಜಿಲ್ಲಾ ಪಂಚಾಯತ್ ಚುನಾವಣೆ ಇನ್ನು ಒಂದೂವರೆ ಎರಡು ತಿಂಗಳಿಗೆ ತಿಂಗಳು ಅನೌನ್ಸ್ ಆಗುತ್ತೆ ಅಂತ ಗೊತ್ತಾಯ್ತು, ಇನ್ನು ಒಂದೂವರೆ ಎರಡು ತಿಂಗಳಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಸ್ಥಳೀಯ ಚುನಾವಣೆ ನಡೆಯುತ್ತೆ ಅಂತ ಗೊತ್ತಾಯ್ತು, ಕೂಡಲೇ ಇವರಿಗೆ ನೆನಪಾಯ್ತು ಜನಗಳು. ಅಲ್ಲಿವರೆಗೂ ಇವ್ರಿಗೆ ಮತದಾರ ನೆನಪಿರ್ಲಿಲ್ಲ, ಜನರ ನೆನಪಿರ್ಲಿಲ್ಲ. ಇವರಾಯ್ತು, ಇವ್ರ ಕೆಲಸಗಳಾದ್ವು, ಇವ್ರ ಬಿಸ್ನೆಸ್ ಆದ್ವು, ಇವ್ರ ರಾಜಕಾರಣ ಆಯ್ತು. ಯಾವಾಗ ಇನ್ನು ಒಂದೂವರೆ ಎರಡು ತಿಂಗಳು ಚುನಾವಣೆ ಇದೆ ಅಂತ ಗೊತ್ತಾಯ್ತು, ಕೂಡಲೇ ಇವ್ರಿಗೆ ನಿದ್ದೆಯಿಂದ ಎದ್ರು ಅಪ್ಪ ಮಕ್ಕಳು. ಜನರೊಂದಿಗೆ ಜನತಾದಳ ಅಂತೇಳಿ ರ್ಯಾಲಿಯನ್ನ ಸ್ಟಾರ್ಟ್ ಮಾಡಿದ್ರು. ಮತ್ತೆ ಚುನಾವಣೆ ಮುಗೀತು ಅಂತ ಇಟ್ಕೊಳ್ಳಿ, ರಿಸಲ್ಟ್ ಏನೇ ಬರಲಿ, ಎಕ್ಸ್ ವೈ ಝೆಡ್ ಅವರು ಗೆಲ್ಲಿ ಸೋಲ್ಲಿ, ಇನ್ನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಒಂದೂವರೆ ಎರಡು ತಿಂಗಳು ಅಥವಾ ಮೂರು ತಿಂಗಳು ಐತೆ ಅನ್ನೋರಿಗೂ ಕೂಡ ಈ ನಾಯ ಏನು ನಿಖಿಲ್ ಕುಮಾರಸ್ವಾಮಿ ಅಪ್ಪ ಮಕ್ಕಳಿದ್ದಾರೆ, ಇವ್ರು ಚೆನ್ನಾಗಿ ನಿದ್ರೆ ಮಾಡ್ತಾರೆ, ಯಾವುದೇ ಇದಿಲ್ಲ ಅದರಲ್ಲಿ, ಚೆನ್ನಾಗಿ ನಿದ್ರೆ ಮಾಡ್ತಾರೆ. ನಂತರ ಮತ್ತೊಂದು ರ್ಯಾಲಿಯನ್ನ ಆರಂಭಿಸ್ತಾರೆ, ಮತ್ತೊಂದು ರ್ಯಾಲಿಯನ್ನು ಮಾಡ್ತಾರೆ. ನಾವು ಗೆದ್ದಾಯ್ತು, ನೂರ ಇಪ್ಪತ್ನಾಲ್ಕು ಸ್ಥಾನವನ್ನು ಗೆಲ್ತೇವೆ ನಾವು, ನಾವು ನೂರ ಇಪ್ಪತ್ನಾಲ್ಕನ್ನ ಈ ಬಾರಿ ಗೆದ್ದಾಯ್ತು, ನಾವು ಇಂಡಿಪೆಂಡೆಂಟ್ ಆಗಿ ಅಧಿಕಾರವನ್ನ ಮಾಡ್ತೇವೆ ಅಂತ ಇಟ್ಕೊಂಡು ಉದ್ದುದ್ದ ಭಾಷಣವನ್ನ ಮಾಡ್ತಾರೆ. ಯಾವತ್ತು ಒಬ್ಬ ನಾಯಕನಾಗಿ ಬೆಳಿಬೇಕಂದ್ರೆ ಜನರ ಜೊತೆ ಇರ್ಬೇಕಂತೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಜನರ ಜೊತೆ ಇರಬೇಕು. ಕೇವಲ ನಾಟಕದ ಮಾತಲ್ಲ. ಅಧಿಕಾರ ಸಿಕ್ಕಾಗ ಸ್ಟಾರ್ ಹೋಟೆಲ್ ಕೂತ್ಕೊಳ್ಳೋದು, ಸ್ಟಾರ್ ಹೋಟೆಲ್ ಕೂತ್ಕೊಂಡು ಅಧಿಕಾರವನ್ನು ನಡೆಸ್ತಕ್ಕಂಥದ್ದು. ಅಧಿಕಾರ ಕಳ್ಕೊಂಡಾಗ ಅಯ್ಯೋ ನಾನು ಜನಗಳ ಜೊತೆ ಇದ್ದೆ, ಜನಗಳಿಗೆ ನಾನು ಅದು ಮಾಡಿದೆ, ನಾನು ಸಾಲ ಮನ್ನಾ ಮಾಡಿದೆ, ನಾನು ಅಲ್ಲೋಗಿ ಮಲಗಿದ್ದೆ, ನಾನು ಎಚ್ ಐ ವಿ ಪೀಡಿತರ ಮನೆಗೆ ಹೋಗಿ ಮಲಗಿದ್ದೆ, ನಾನು ದಲಿತರ ಮನೆಗೆ ಹೋಗಿ ಮಲಗಿದ್ದೆ, ಅಂತ ಹೇಳ್ತಕ್ಕಂಥ ಇದರಿಂದ ಪ್ರಯೋಜನ ಇಲ್ಲ. ಇದರಿಂದ ಪ್ರ ಒಂದು ವೇಳೆ ಏನಾದರೂ ಆ ರೀತಿ ಕುಮಾರಸ್ವಾಮಿಯ ಆಡಳಿತವನ್ನ ಜನ ಮೆಚ್ಕೊಂಡಿದ್ದೆ ಆದ್ರೆ ಯಾಕೆ ಅವರಿಗೆ ಐವತ್ತು ಸ್ಥಾನವನ್ನ ಗೆಲ್ಲಿಕ್ಕಾಗ್ಲಿಲ್ಲ? ಸಿದ್ದರಾಮಯ್ಯ ಪಾರ್ಟಿಯನ್ನ ಬಿಟ್ಟ ನಂತರ ಯಾಕೆ ಇವರು ಐವತ್ತು ಸ್ಥಾನವನ್ನ ಗೆಲ್ಲಿಲ್ಲ? ಜಸ್ಟ್ ಫಿಫ್ಟಿ, ಇವರೊಂದು ನೂರೋ ಇನ್ನೂರೋ ಮುನ್ನೂರೋ ಬಿಟ್ಬಿಡಿ, ಕೇವಲ ಐವತ್ತು ಸ್ಥಾನವನ್ನ ಇವರು ಯಾಕೆ ಗೆಲ್ಲಿಲ್ಲ? ಈಗ ನಿಖಿಲ್ ಕುಮಾರಸ್ವಾಮಿ ಎರಡ್ ಸಾವಿರದ ನಾಲ್ಕರ ಮಾದರಿಯಲ್ಲಿ ಒಂದು ರ್ಯಾಲಿಯನ್ನು ಮಾಡುವ ಮುಖಾಂತರ ಜನರೊಂದಿಗೆ ಜನತಾದಳ ಅಂತ ಬಂದ್ಬಿಟ್ರೆ ನಾನು ಗೆದ್ದು ಬಿಡ್ತೇನೆ ಅನ್ನೋ ಒಂದು ಇದರಲ್ಲಿ ಒಂದು ರ್ಯಾಲಿಯನ್ನ ಕೈಗೊಂಡಿದ್ದಾರೆ. ಆ ರ್ಯಾಲಿ ಅಟ್ಲೀಸ್ಟ್ ಮೂರು ಸರಿ ಸೋತಿದ್ದಾರೆ ಇವರು. ಒಂದ್ ವೇಳೆ ಇವರು ಚುನಾವಣೆ ಮೊದಲ ಚುನಾವಣೆಯನ್ನು ಗೆದ್ದಿದ್ರೆ ಬಿಡಪ್ಪ ಏನ್ ಬೇಕಾದ್ರೂ ಮಾತನಾಡ್ತಾರೆ ಇವರು ಅಂತ ಹೇಳ್ಬೋದಿತ್ತು. ಆದ್ರೆ ಮೂರು ಸರಿ ಸೋತಿರ್ತಕ್ಕಂಥ ಒಬ್ಬ ಕ್ಯಾಂಡಿಡೇಟ್ ಪ್ರಬುದ್ಧತೆಯಿಂದ ಮಾತನಾಡಬೇಕು, ಸೋಲಿನ ಇದೇನು ರುಚಿ ಏನು ಅಂತ ಗೊತ್ತಿರ್ಬೇಕು ಅವರಿಗೆ, ಜೊತೆಗೆ ಓಟಿನ ಬೆಲೆ ಗೊತ್ತಿರಬೇಕು ಒಬ್ಬ ಸೋತಂತ ವ್ಯಕ್ತಿಗೆ. ಮೂರು ಸರಿ ಚುನಾವಣೆಯನ್ನು ಸತತವಾಗಿ ಸೋತಿದ್ದಾರೆ ಅಂದ್ರೆ ಓಟಿನ ಬೆಲೆ ಗೊತ್ತಿರಬೇಕು, ಒಂದು ಓಟ್ ಎಷ್ಟು ಅಮೂಲ್ಯ ಅನ್ನೋದು ಗೊತ್ತಿರಬೇಕು. ಇವರು ಲಾಟ್ರಿಯಲ್ಲಿ ಗೆದ್ರು, ಒಂದೂವರೆ ಸಾವಿರ ಲೀಡಲ್ಲಿ ಗೆದ್ರು, ಬರೀ ನಾಲ್ಕೂವರೆ ಸಾವಿರ ಲೀಡಲ್ಲಿ ಗೆದ್ದವ್ರೆ. ಅವರು ಒಂದೂವರೆ ನಾಲ್ಕೂವರೆ ಸಾವಿರ ಲೀಡಲ್ಲಿ ಗೆದ್ರು ಕೂಡ ನಿಖಿಲ್ ಕುಮಾರಸ್ವಾಮಿ ಅವರೇ, ನೀವು ಒಮ್ಮೆ ಕೂಡ ಗೆಲ್ಲಿಕ್ಕಾಗ್ಲಿಲ್ವಲ್ಲ ಯಾಕೆ? ಲಾಟ್ರಿನೂ ಆಗ್ಲಿಲ್ಲ ನಿಮಗೆ, ಲಾಟ್ರಿನೂ ಹೊಡಿಲಿಲ್ವಲ್ಲ, ನಿಮ್ಮ ಅದೃಷ್ಟ ಅಷ್ಟೊಂದು ಹೀನಾಯವಾಗಿದೆಯಾ? ಹಾ, ಹೋಗ್ಲಿ, ಇವರು ಏನಿದು ಕಾ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಜನತಾದಳದಲ್ಲಿ ಯಾರು ಹಾಗಾದ್ರೆ ಬೇರೆ ನಾಯಕರುಗಳೇ ಇರಲ್ವಾ? ಪ್ರತಿ ಸಾರಿ ನೀವು ಜನತಾದಳವನ್ನು ತಗೊಳ್ಳಿ, ಯಾವಾಗ ಈ ಜೆ ಜೆ ಡಿ ಎಸ್ ಇದೆ, ದೇವೇಗೌಡರ ಮನೆಯ ಸಾರಥ್ಯದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೀತಾವ ಹೊರತು ಬೇರೆ ಇನ್ಯಾರ ಸಾರಥ್ಯವನ್ನು ಕೊಡಲ್ಲ ಇವರು. ಇಲ್ಲ ಕುಮಾರಸ್ವಾಮಿ ಆಗಿರ್ಬೇಕು, ಇಲ್ಲ ದೇವೇಗೌಡರಾಗಿರ್ಬೇಕು, ಇಲ್ಲ ಅಂತ ರೇವಣ್ಣ ಆಗಿರ್ಬೇಕು, ಇಲ್ಲ ಮತ್ತಿನ್ಯಾರಿಗೂ ಇಲ್ಲ, ಅವಕಾಶನೇ ಇಲ್ಲ. ನೋಡಿ, ಏನು ಜೆ ಡಿ ಎಸ್ ಅಲ್ಲಿ ಲೀಡರ್ಗಳೇನು ಕಡಿಮೆ ಇಲ್ಲ, ಒಳ್ಳೊಳ್ಳೆ ಲೀಡರ್ಗಳಿದ್ದಾರೆ, ಸೀನಿಯರ್ ಲೀಡರ್ಗಳಿದ್ದಾರೆ. ಜಿ ಟಿ ದೇವೇಗೌಡರು ಅಂತ ಒಕ್ಕಲಿಗ ನಾಯಕರಿದ್ದಾರೆ. ಆದರೆ ಜಿ ಟಿ ದೇವೇಗೌಡರು ಮುನ್ನ ಮುನ್ನೆಲೆಗೆ ತರದೇ ಇಲ್ಲ, ತರದೇ ಇಲ್ಲ ಮುನ್ನೆಲೆಗೆ ಜಿ ಟಿ ದೇವೇಗೌಡರನ್ನ. ಚುನಾವ ಒಂದು ಚುನಾವಣೆಯನ್ನ ಗೆಲ್ಲದ ಒಬ್ಬ ನಾಯಕನನ್ನ ಮುಂದಾಳತ್ವ ವಹಿಸ್ಕೊ ಅಂತೇಳಿ ಅವನು ಮುಂದಾಳತ್ವದಲ್ಲಿ ರ್ಯಾಲಿಗಳು ನಡೆದ್ರೆ ಅಕ್ಷಯ್ ಎಷ್ಟು ಸರಿ ತಿರಸ್ಕರಿಸಿದ್ದಾರೆ ನಿಖಿಲ್ ಕುಮಾರಸ್ವಾಮಿಯನ್ನ? ಮೂರು ಸರಿ ಜನ ತಿರಸ್ಕಾರ ಮಾಡಿದ್ದಾರೆ. ಆದರೂ ಕೂಡ ಇವರು ಅವರದೇ ಸೋತದ ಯಾಟ್ರಿಕ್ ಸೋಲು ಉಂಡಿರ್ತಕ್ಕಂಥವನ ಸಾರಥ್ಯದಲ್ಲಿ ಚುನಾವಣೆಗೆ ಹೋಗ್ತೀವಿ ನಾವು ಅಂತಂದ್ರೆ ಜನ ಒಪ್ತಾರ? ಇವರು ಮುಂದಿನ ಚುನಾವಣೆಯನ್ನ ಹದಿನೆಂಟಕ್ಕಿಂತ ಹೆಚ್ಚು ಗೆಲ್ಲಕ್ಕೆ ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.